ಎಲ್ಲರಿಗೂ ನಮಸ್ಕಾರ. ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರೆದ ಭಾಗ ಅಪರಾಳ ತಮ್ಮಣ್ಣನ ಪಠ್ಯವನ್ನು ನೋಡ್ತಾ ಇದ್ವಿ ನಾವು. ಸತ್ಯಭಾಮೆ ಬಹಳ ದುಃಖದಲ್ಲಿದ್ದಾಳೆ, ಅತ್ಯಂತ ವ್ಯಥೆಯಾಗಿದೆ. ಆ ವ್ಯಥೆಯಿಂದ ಕೃಷ್ಣನನ್ನು ಒಂಥರ ಮನಸ್ಸಿನಲ್ಲೇ ಹೊಯ್ದಾಟದ ಮಾತಿನಿಂದ ಆತನನ್ನು ತೆಗಳ್ತಾ ಇದ್ದಾಳೆ. ಯಾಕಂತಂದರೆ ದೂತೆಯನ್ನು ಕಳಿಸಿರ್ತಾಳೆ, ದೂತೆ ಕರ್ಕೊಂಬರ್ಬೋದು ಅವನನ್ನು, ಕೃಷ್ಣನನ್ನು ಅಂತಕೊಂಡು ಹೇಳಿ ಬರ್ತೀನಂತ ಹೇಳು ಅಂತ ಹೇಳಿ ಕಳಿಸ್ಬಿಡ್ತಾನೆ. ತನ್ನ ಒಟ್ಟಾರೆ ದುಃಖವನ್ನು ಆಕೆ ಹೊರಗಡೆ ಹಾಕ್ತಾ ಇದ್ದಂಥದ್ದನ್ನು ಅಪರಾಳ ತಮ್ಮಣ್ಣ ಸುಂದರವಾದ, ಅತ್ಯಂತ ಸುಂದರವಾದಂಥ ಪದ್ಯಗಳಲ್ಲಿ ದಾಖಲೆ ಮಾಡಿದ್ದಾನೆ. ಮುಂದಿನ ಇವತ್ತು ನಾವು ನೋಡ್ತಕ್ಕಂಥ ಪದ್ಯ, ಕುಸುಮ ಶರನಂಥ ಕ್ರೂರನ ಕಾಣೆ ಕೋಕಿಲ ಗಾನೆ, ವಸುಧೀಶ ನಿಲ್ಲದ ಸಮಯ ಸಾಧಿಸಿದಾನೆ ವೈರಿಯಾದಾನೆ. ದಾಸರ ಪದ್ಯದ ಬಂಧಾಯಿತು. ಒಂದು ನಿಮಿಷದ ಅವಧಿಯೋ ಎನ್ನೊಳಗಾಡಿ ಚುಂಬನ ಪೀಯೂಷ ದಾಸಯ್ಯ ಮಾಡಿ ರಂಗ ಶಶಿಮುಖಿಯಳ ಮಂದಿರ ಕೋಡಿ ಬಾರಧುಸಿಲು ಬಿಲ್ಲ ಬಾಗಿದ ಬಾಣ ಒಗೆದ ಬಾಧೆಯ ಬಡಿಸಿದ ಕೋಕಿಲ ಗಾನೆ. ಕೋಕಿಲ ಗಾನೆ ಅಂತ ಹೇಳಿ ಪಲ್ಲವಿಯಲ್ಲಿ ಬರ್ತಕ್ಕಂಥ ಕೊನೆಯ ಶಬ್ದ ಅದು. ಕಾಂತೆಯನ್ನೊಳು ಕೂಡಿದ್ದರೆ ಕಾಮನ ಸ್ನೇಹ, ಎಂತೂ ಜಲಮಧ್ಯದಿ ಬಿಸಜಗೆ ಭಾನುವಿನ ಮೋಹ, ಇಂತೂ ಪುಸಿಯಲ್ಲ ಈವ ಕಟುಕನು ಮಹ, ಬಹಳ ಚಿಂತೆಯಲ್ಲಿ ಭ್ರಾಂತಿಗೊಳಿಸಿದ ಧೀಗೆಡಿಸಿದ ಮೂರ್ಛೆಯ ಗೈಸಿದ ಕೋಕಿಲ ಗಾನೆ. ಸುದತಿನಿ ಕೇಳುವುದ ಕುಲಾಬ್ಧಿ ಚಂದ್ರನೇ, ಪದರದಲೆ ತಾನಾಡಿದ ಅವಧಿಗೆ ಬಂದಾನೆ, ಮಧುರ ವಚನದಿ ಮುನಿಸು ತಿಳುಹಿ ಮುದ್ದಿಸಿದಾನೆ, ಮಧುಮರ್ದನ ಗೋಪಾಲರ ಅರಿಗಳಿಗೆ ಇಲ್ಲದೀರೆ ಕಾಡಿದ ನೀರೇ ಕೂಡಲು ಬಾರೆ ಆಗಲಿವ ನಮಗೆ ದೊರೆ ಕೋಕಿಲ ಗಾನೆ. ಗೋಪಾಲನ ಅಂಕಿತದಲ್ಲಿ ಬರೆದಂಥ ಇದೊಂದು ಪದ್ಯ. ಒಂದು ವಚನ ಇಲ್ಲೇ ನಮ್ಮ ಜೀಜಾಬಾಯಿಯವರ ಧೂತಿ ಸತ್ಯಭಾಮೆಗೆ ಬಂದಂಥ ಅಥವಾ ಮನೆಗೆ ಬಂದು ಸುದ್ದಿಯನ್ನು ಹೇಳ್ತಕ್ಕಂಥ ಒಂದು ಚಿತ್ರ ಇದೆ.
ಹದ್ದುಗೈಯಿಟ್ಟು ಹಾದಿಯ ನೋಡುತ್ತಾ ಈ ಪರಿ ಶುದ್ಧಿಯಲ್ಲಿ ನಿಮಿಷ ಯುಗ ಮಾಡಿ ದಬ್ಬುತ ಎದ್ದು ಕುಳಿತರೆ ಹೋದ ದ್ಯುತ್ಯ ಅರ್ಧರಾತ್ರಿಯೊಳು ಸದ್ದು ಮಾಡದೆ ಬರಲು ಕದ್ದ ಕಳ್ಳಿಯ ಮುಖ ಪೊಲ್ವಡಿಯ ಕಂಡು ನೀ ಬಂದಿ ಕೃಷ್ಣನ ಬಾರದುದ್ಯೋಗ ಸುದ್ದಿ ಹೇಳೆಂದು ಬೆಸಸಿದಳು ಕಂಗೆಡುತ್ತಾ. ಕೃಷ್ಣನ ಸುದ್ದಿ ಏನು, ಅವ ಏನು ಹೇಳಿದ? ಸತ್ಯಭಾಮೆ ಅಲ್ಲಿ ವೃತ್ತಾಂತ ಕೇಳ ಆಲಿಸಿ ಮನಸ್ಸು ನಿಲ್ಲದೆನ್ನ ಮಾತು ಕೇಳಲಾಲಿಸಿ ಬಂದಿಯಾಕೆಂದು ನಿನ್ನ ನುಡಿಸಿದಾನೆ ಮನ ಎಂದಿನಂತೆ ಕೊಟ್ಟು ಪ್ರೀತಿ ಬಡಿಸಿದಾನೆ ನೀನಂದ ಮಾತುಗಳ ಅಂಗೀಕರಿಸಿದಾನೆ ಅವಳ ಮುಂದೆನ್ನ ಬಿಡಿಯ ಬಿಟ್ಟಾನೆ ಮರ್ಮಗಳಾಡಿ ಬಿಟ್ಟಾನೆ. ಕರುಣ ನನ್ನಲ್ಲಿಷ್ಟನ ತೋರಿತೆ ಅಥವಾ ತರುಣಿಯ ಮೆಚ್ಚು ತಲೆಗೇರಿತೆ ನನ್ನ ಸರಕು ಸವತಿಯ ಮುಂದೆ ಮಾರಿತೆ ಎನ್ನ ಸರಿಯಾಗಿ ನೋಡೆನೆಂದಾನೆ ಸವತಿಗೆ ಕಟಿಬಿದ್ದಾನೆ. ಸುಮ್ಮನಿದ್ದಾಳೆ ನಿನ್ನ ಸರಿಗರತಿ ಗರ್ವ ಹಮ್ಮು ಮಾಡುವಲ್ಲಿ ಮಾಡಳು ಕೊರತಿ ಕಲಹ ನಿರ್ಮಿಸಿ ಕಾಂತ ನೋಡಿದನೆ ಅರಥಿ ಹೇಳೆ ಕಮ್ಮಲರ್ಗೊಲನಯ್ಯನ ಕಲಿತು ಮೆಟ್ಟಾಳುವಳು ವೈನಾ. ಆರಾನಾಗಲಿ ನಿನ್ನ ಸಲಹಿದಾನೆಂಬ ಅಪಾರ ನಂಬಿಕೆಯಿಂದ ಕಳುಹಿದೆ ನನ್ನ ಸೇರಿದ ಬಿರುದೇನು ಉಳುಹಿದೆ ಬಂದ ದೂರ ನಾನು ಹಿಸುತ್ತಿರೆ ನಾರಿ ನಿನಗಾರೆ ಗುದುರೆ. ನಂದಾನಂದನು ಏನೆಂದಾನೆ ಮಾಜಲಂದ ವಲ್ಲವೆಯಾಕ ದಂಧನೆ ಜೀವ ಬಂದಾದಿ ದೆಲ್ಲಿಯ ಬಂಧನೆ ಎನ್ನ ಕಂದರ್ಪನಯ್ಯ ಗೋಪಾಲ ಮಾಡಿದ ಮನ್ಮಥನ ಪಾಲ. ಇದು ಒಂದು ಅಂಕಿತದ ಪದ್ಯ. ದೂತಿಯ ವಚನ. ಬಂದೀನೆ ಪ್ರಾಣನಾಥ ನಂದವ ಕಣ್ಣೀಲೇ ನೋಡಿ. ದೂತೆ ಸತ್ಯಭಾಮೆ ಹೇಳ್ತಾ ಇದ್ದಾಳೆ, ಭಾಮೆಗೆ ವಿವರಣೆಯನ್ನು ಕೊಡ್ತಾ ಇದ್ದಾಳೆ. ಅದೊಂದು ಚಿತ್ರ ಇದೆ ಇಲ್ಲಿ. ಕಂದರ್ಪ ನಟ್ಟೂಳಿ ನಿನಗೆಂದು ದೊರಸಿಂದ ಪೋಗಿ ಬಂದೇನೆ. ಪಡಸಾಲೆಯೊಳು ಮೇಲ್ಕಟ್ಟು ಲಕ್ಷ ಬಾಳುವುದು ಪಟ್ಟೆ ಮಂಚಕ್ಕೆ ವಜ್ರ ದಟ್ಟಿತವಾದ ಕಾಲ್ಗಳು ಕೊಟ್ಟಿದ್ದ ಸೂರಳೆ ಸುಪ್ಪತ್ತಿಗೆ ತಲೆಗಿಂಬು ಕಟ್ಟಿದ್ದ ಮುತ್ತಿನ ಗೊಂಚಲು ಸುತ್ತಲಾಸಿಕೆ ಮಲ್ಲಿಗೆ ಇಟ್ಟ ಕಸ್ತೂರಿ ತಿಲಕ ದಿಟ್ಟನ ಕೂಡ ತೊಡೆಮ್ಯಾಲೆ ಪಟ್ಟದರಸಿ ರುಕ್ಮಿಣಿ ಪರಮ ವೈಯಾರದಿಂದ ಇಟ್ಟ ಆಭರಣವ ನಾನೆಷ್ಟು ವರ್ಣಿಸಲೆಮ್ಮ. ಕೃಷ್ಣನ ಪ್ರೇಮ ಆಕೆಯಲ್ಲಿಷ್ಟು ಅಷ್ಟೊಂದು ಅಲ್ಲವಮ್ಮ. ಸೃಷ್ಟಿಗೆ ಸ್ವಾಮಿ ಅವಳ ಕಟ್ಟೆಯೊಳದಾನಮ್ಮ. ಅಷ್ಟು ವೈಭವ ನೋಡಿ ನಾನದನ ಸೈರಿಸಿದಲೆ ನಾ ಬಂದೇನೆ, ಪ್ರಾಣನಂಥವನನ್ನು ಕಣ್ಣಿಲೆ ನೋಡಿ ನಾನು ಬಂದೇನೆ.
ರುಕ್ಮಿಣಿಯನ್ನು ತೊಡೆಯ ಮೇಲೆ ಕೂಡಿಸಿಕೊಂಡು ಕೂತಂತಹ ಒಂದು ಕೃಷ್ಣನ ಒಟ್ಟಾರೆ ವರ್ಣನೆಯನ್ನು ಮಾಡ್ತಾ ಇದ್ದಾಳೆ. ಮಂದಗಮನೆಯರು ಬಹಳ ಸಂದಣಿಯಲ್ಲಿ ಕೆಲವಾರು ಗಂಧ ಕಸ್ತೂರಿ ಜೌವಾದಿ ತಂದು ಬಟ್ಟಲಲ್ಲಿಡುವಾರು. ಕೆಂದಾವರೆ ಪುಷ್ಪ ಕನಕ ಕೆರಸೆಯಲ್ಲಿ ತುಂಬಿಟ್ಟು ಚಂದನ ಗಂಧಿಯರೆಲ್ಲ ಚಾಮರ ಬೀಸುತ್ತಿದ್ದಾರು. ಚಂದ್ರಬಿಂಬವ ಪೊಲ್ವ ಚಲುವ ಹಾಸಿಗೆ ಮೇಲೆ ನಿಂದು ಸುವಾಸಿನಿಯರು ನೃತ್ಯವ ಪಾಡುತ್ತಿದ್ದಾರು. ಅಂದವಾದ ಹೊತ್ತು ನೋಡ್ಕಲ್ಲಿಂದಿನ ಸಲಿಗೆಯ ಮಾಡಿ ನಂದಗೋಪನ ಸುತೆಗೆ ನೀ ವರದಿದ್ದ ಬಾಲೆಯ ಬಂದು ಬಳಿಯಲ್ಲಿ ನಿಂದು ಬಾಯಿ ಮಾತಾ ಹೇಳುತ್ತಲೇ ಅಂದುಕೊಟ್ಟಾರೆ. ನೋಡದಲ್ಲಾಗಲೇ ತಾತ್ಸಾರಿಸಲು ನಾನು ಬಂದೇನೆ, ಪ್ರಾಣನಾಥನ ಅಂದವ ಕಣ್ಣಿಲೆ ನೋಡಿ ನಾನು ಬಂದೇನೆ. ಸ್ಮರಣ ತಾಪದಿಂದಲ್ಲೇ ಬಹಳ ಸೊರಗಿದಾಳೆಂದು ಹೇಳಿದೆ. ಇರಳು ಹಗಲು ನಿದ್ರೆ ಆಹಾರವ ತೊರೆದಾಳೆಂದೆ. ಮರೆಯಲಾಗದೆಂದು ಕೆಲವು ಮರೆಮಾತುಗಳು ಹೇಳಿದೆ. ಸರಿಯಾಗೆರಡು ಕಣ್ಣು ಸಮನಾಗಿ ನೋಡೆಂದೆ. ಅರಿಯದೇ ಸತ್ರಾಜಿತ ನಿನ್ನೀ ರವಿಕೆಯನ್ನು ಮೆಚ್ಚಿ ಧುರಸಂಹತಿಯ ಮೇಲೆ ತರಳೆಯೊಪ್ಪಿಸಿಕೊಟ್ಟ ದೊರೆಯಾದರೆ ನಿನಗೆ ಶರಣೆಂಬೆನು ನಾನು, ಅನ್ಯಾಯ ಥರವೆಲ್ಲೆಂದು ಮೋರೆ ಇದಿರು ಹೇಳಿದೆ. ಪರಿಪರಿ ನ್ಯಾಯ ನಿಷ್ಠೂರು ಮಾಡಿ ರುಕ್ಮಿಣಿಗೆ ಅರಿಕಿಲ್ಲದೆ ಗೋಪಾಲನ ಅರಮನೆಗೆ ಬರಹೇಳಿ ನಾ ಬಂದೇನೆ ಪ್ರಾಣನಾಥನ ಅಂದವ ಕಣ್ಣಿಲಿ ನೋಡಿ. ಅಂದರೆ ಈಕೆ ನೋಡ್ಕೊಂಡು ಬಂದದ್ದನ್ನು ಒಂದು ಸ್ವಲ್ಪ ಹೆಚ್ಚು ಅದನ್ನು ವರ್ಣನೆಯ ಮುಖಾಂತರ ಸತ್ಯಭಾಮೆಗೆ ಹೇಳ್ತಾರೆ. ಮತ್ತಷ್ಟು ಆಕೆಗೆ ಒಳಗಿಂದೊಳಗೆ ಆಕ್ರೋಶ ಹೆಚ್ಚಾಗುವ ಹಾಗೆ ಸತ್ಯಭಾಮೆ. ಇದನ್ನು ದಾಸರ ಪದ್ಯದಿಂದ ಬಹಳ ದೀರ್ಘವಾದಂಥ 13 ನುಡಿಗಳಿವೆ ಇದರಲ್ಲಿ. ಮಗುವೆ ನೀ ಹೋಗಿ ಮಾಧವನ ಬಳಿಗಮ್ಮ, ಹಗರಣದ ಸುದ್ದಿ ತಂದರವಿದಲಮ್ಮ. ಹಗರಣ ಸುದ್ದಿ ತಂದೆಲ್ಲ ನೀನು. ಕರೆಯ ಹೋಗೆಂದು ನಾನು ಕರೆದೆನಲ್ಲಮ್ಮ, ನೆರೆಮನೆಯಲ್ಲಿ ಚಟ್ಟನೆ ಸೀತಾರಮ್ಮ. ಹೊರಹಾಗಲಿಕ್ಕೆ ವಾಯಸ ಕಟ್ಟತಮ್ಮ, ಶ್ರೀಹರಿ ಬಾರನೆಂದಾಗ ಅರಿತೆನಲ್ಲಮ್ಮ. ಬಲುಗಣ್ಣು ಫಲಭುಜ ಬಿಡಧಾರಿತಮ್ಮ, ನಾ ಮಲಗು ಮಂಚದಲ್ಲಿ ಸ್ವಪ್ನವ ಕಂಡೆನಮ್ಮ. ಕಿಲಿಕಿಲಿ ನಕ್ಕದ್ದು ಖೇದಾಯಿತಮ್ಮ, ಚಲುವ ಕೃಷ್ಣನು ಬಾರದ ಫಲವಮ್ಮ. ಏನೇನೋ ಒಂಥರದ ಅಪಶಕುನಗಳಾಗ್ತಾವಲ್ಲ, ಎಲ್ಲವನ್ನೂ ಪಟ್ಟೆ ಮಾಡ್ತಾ ಇದ್ದಾಳೆ. ನಂಬಿದ್ದೆ ನಿಮ್ಮ ನಾ ನಿನ್ನಿ ನಿರುಳಿನೆಲ್ಲ ಅಂಬುಜಾಕ್ಷನ ತಾರದೆ ಬಾಹೋಳಲ್ಲ. ಶಂಬರಿಯ ಮೋಸದಂಬಿಗೆ ನೀವೆಲ್ಲ ಕಣ್ಣು ತುಂಬ ನೋಡುತ್ತಾ ಎನ್ನ ಒಪ್ಪಿಸಿದರಲ್ಲ. ರತಿಪತಿ ಪಿತನೆಂದು ನಂಬಿದ್ದೆ ನಮ್ಮ, ನಾಗತಿಯೆಂದು ಅವನಿಗೆ ಮೊರೆಹೊಕ್ಕೆನಮ್ಮ. ಕೃತಕ ಮಾಡಿದಳನ್ನ ಕೆಟ್ಟ ಸಮತೆಯಮ್ಮ, ಶ್ರೀಪತಿಯ ಕಾಣದೆ ಹೆಂಗ ಸೈರಿಸಲೆಮ್ಮ. ಸಾಮುದ್ರಿಕೆ ಕೇಳಿ ನಾ ಸಾವಿರ ಕೊಟ್ಟೆ, ಸ್ವಾಮಿ ಪಾದದಲ್ಲನ್ನ ಮನವೈದಿಟ್ಟೆ. ಭೂಮಿದೇವರಿಗೆ ಆಡಿದ್ದೆಲ್ಲ ಕೊಟ್ಟೆ, ಶ್ಯಾಮವರ್ಣಂಗೆಯನ್ನ ಮನಸೂರೆ ಕೊಟ್ಟೆ. ಕಾಳಿಕಾದೇವಿಯ ಕಾಮಿಸಿನೋಂತೆ ನಾ ಕಾಲರುದ್ರನ ಸತಿಗೆ ಕನಕಾವಾನೆರೆದೆ. ವ್ಯಾಳ್ಳನರಿ ತುಂಬ ಊಟವನ್ನೆಲ್ಲ ಜರದೆ, ನಾ ಜಾಲಾಮಾಲೆಯಲ್ಲಿ ಮೈ ಸ್ಮರಣೆಯ ಮೆರೆದೆ.
ನೋತ ಫಲವಲ್ಲಾದೆ ನಾತೆ ಇಷ್ಟನ್ನ, ಬರಿ ಮಾತು ಹೇಳಿದರೇನು ಬೈಲಾ ದುಃಖವಮ್ಮ. ಯಾತಕ್ಕೆ ವಿಧಿಯನ್ನ ಪುಟ್ಟಿಸಿದ ನಮ್ಮ, ಆ ನಾಥೆಗೆ ಉಸಿರವಗೆ ಮುಟ್ಟಾಲೆಯಮ್ಮ. ಎಲ್ಲರನ್ನೂ ಬೈತಾ ಇದ್ದಾಳೆ, ಎಲ್ಲರನ್ನೂ ಜರಿತಾ ಇದ್ದಾಳೆ. ನಿದ್ದೆ ಎಂಬುದು ಕಣ್ಣಿಗೆ ಇದ್ದಿಲ್ಲವಮ್ಮ, ನಾ ಎದ್ದು ಮಂಚದ ಹೊರಗಿದ್ದಿಲ್ಲವಮ್ಮ. ಸದ್ದು ಸಪ್ಪಳವನ್ನು ಆಲಿಸುತ್ತಿದ್ದೆನಮ್ಮ, ನಾ ಹದ್ದು ಗೈಯಿಟ್ಟು ಕದಕ್ ಹೊಂದಿದೆನಮ್ಮ. ಚಿಕ್ಕವಳೆಂದನ್ನ ಚರ್ಚೆ ಮಾಡಿದನೆ, ತನ್ನ ಅಕ್ಕರವಿದ್ದಲ್ಲಿ ಉಳಿಗವಾ ಮಾಡುವನೆ, ಅಕ್ಕ ಅವಳಲ್ಲಿ ಗುಣವೇನು ನೋಡಿದನೆ, ಮೊದಸೊಕ್ಕಿದವ ಹಾಗೆ ಆಕೆ ನೂನ ಪೂರ್ಣಗಳೇ. ಮಂದ ಮಾರುತ ಎನಗೆ ಇಂದ್ರಾಯುಧವಮ್ಮ, ಈ ಚಂದ್ರತಾಪದಿ ಬಹಳ ಬೆಂದೆ ಕಾಣಮ್ಮ. ಗಂಧಲೇಪನವೆನಗೆ ಗಂಡಾಂತರವಮ್ಮ, ಅರವಿಂದನಾಭನು ಬಾರದಿದ್ದರೆ ಯಾತರ ಜನ್ಮ. ಯಾತರ ಜನ್ಮ ಬರದೇ ಇದ್ರು, ಕೃಷ್ಣ ಬರದೇ ಇದ್ರು. ಪೋಗಲನಯ್ಯನ ಪುಣ್ಯದಿಂದಮ್ಮ ಭೋಗಮಂದಿರವು ಬ್ಯಾಸರಕ್ಕೆ ಹುಟ್ಟಿತಮ್ಮ. ಆ ಅಗಲಿನೊಮ್ಮೆ ನೀ ಹೋಗಿ ಬಾರಮ್ಮ, ಮನರೋಗ ಬಿಡಿಸನ್ನನ್ನು ಕಾಯ್ದುಕೊಳ್ಳಮ್ಮ. ಮಾತು ಸೈರಿಸದೊಂದು ರೀತಿ ತಿಳಿಯಾದೆ, ಕಾಮಾತುರದಲ್ಲಿ ಮನ ಕಂಗೆಡುತಿಹದೆ. ಯಾತರ ಬದುಕಮ್ಮ ಇದು, ಎಲ್ಲಿ ಧರ್ಮ, ಶ್ರೀನಾಥಗೆ ಏನನಲೆಮ್ಮ, ಇದು ನನ್ನ ಕರ್ಮ. ದೂತಿ ಶ್ರೀಕೃಷ್ಣ ನಿಜನಾಥ ನೋಡಮ್ಮ, ಆತುರಕ್ಕಾಗದ್ದು ಆಶ್ಚರ್ಯವಮ್ಮ, ಸೋತು ಬಾಹುದಕ್ಕೆ ಫಲ ಕಾಲಬೇಕಮ್ಮ. ಆತ ಗೋಪಾಲ ವಂಚನೆಗಾರಮ್ಮ. ಅವ ಗೋಪಾಲ ವಂಚನೆ ಮಾಡ್ತಾನ, ಏನೇನೋ ಹೇಳ್ಕೊತಾಳೆ. ಒಟ್ಟು ಸತ್ಯಭಾಮೆಗೆ ಕೃಷ್ಣ ಬೇಕು ಈಗ. ಆದರೆ ಕೃಷ್ಣ ಬೇಕು ಅಂದ ಕೂಡಲೇ ಪಟ್ನೆ ಸಿಗುವಂಥವನಲ್ಲ. ಅವ ಸಿಗು ಹಂಗೆ ನಾವು ಅವನ ಜೊತೆ ಇರಬೇಕು. ಅದನ್ನು ಒಂದು ರೀತಿಯ ಪರೀಕ್ಷೆ, ದೇವರು ನಮ್ಮನ್ನು ಮಾಡ್ತಕ್ಕಂಥ ಒಂದು ಪರೀಕ್ಷೆ. ಆದರೆ ಸತ್ಯಭಾಮೆಯಲ್ಲಿ ಏನಿರ್ತದಂತಂದ್ರೆ, ನಾ ಹೇಳಿ ಕಳ್ಸೀನಿ, ನನ್ನ ದೂತೆ ಹೋಗ್ಯಾಳ, ನನ್ನ ಮಾತು ಕೇಳ್ಕೊಂಬರ್ತಾನ ಅವ, ಬಂದೇ ಬರ್ತಾನ, ಈಕೆ ಕೈ ಹಿಡಿದು ಕರ್ಕೊಂಬರ್ತಾಳ ಅವನನ್ನು ಅಂತ. ಅದು ಸಾಧ್ಯವಾಗಲಿಲ್ಲ, ಅದು ಅಸಾಧ್ಯ ಆಯ್ತು. ಆದ್ದರಿಂದ ಅವಳು ಎಲ್ಲ ರೀತಿಯಾದಂಥ ದುಃಖವನ್ನು ತೋಡ್ಕೋತಾ ಇದ್ದಾಳೆ. ನನ್ನ ಯಾಕೆ ಹುಟ್ಟಿಸಿದ್ರಿ, ನನ್ನ ಯಾಕೆ ಲಗ್ನ ಮಾಡಿಕೊಟ್ರಿ, ನಾ ಏನೇನು ಅನುಭವಿಸ್ಬೇಕಾಗಿದೆ ಇನ್ನ ಅಂತಿಕೊಂಡು ಹೇಳಿ. ಈ ಎಲ್ಲ ಪದ್ಯಗಳನ್ನು ನೋಡಿದ್ದೇವೆ. ಮುಂದಿನ ಪದ್ಯಗಳನ್ನು ನಾಳೆ ನೋಡೋಣಂತ. ನಮಸ್ಕಾರ.